ಆಳಂದದಲ್ಲಿ ವೋಟ್ ಚೋರಿ ಪ್ರಕರಣದಲ್ಲಿ ರಾಹುಲ್ ಗಾಂಧಿಯವರು ದೆಹಲಿಯಲ್ಲಿ ಮಾಧ್ಯಮದ ಜೊತೆಗೆ ಎಲ್ಲ ವಿವರಗಳನ್ನು ಕೊಟ್ಟಿದ್ದಾರೆ. ಈ ಮಧ್ಯೆ 227 ಜನ ಬುದ್ಧಿಜೀವಿಗಳು, ನಿವೃತ್ತ ನ್ಯಾಯಮೂರ್ತಿಗಳು ಒಂದು ಕಾಗದ ಬರೆದಿದ್ದಾರೆ ರಾಹುಲ್ ಗಾಂಧಿಯವರಿಗೆ. ನೀವು ಈ ಥರ ಚುನಾವಣೆ ಆಯೋಗದ ಮೇಲೆ ಆರೋಪ ಮಾಡೋದು ಸರಿಯಲ್ಲ, ಅದೊಂದು ಸ್ವತಂತ್ರ ಸಂವಿಧಾನಿಕ ಸಂಸ್ಥೆ ಅಂತ ಒಂದು ಪತ್ರ ಬರೆದಿದ್ದಾರೆ. ಅವರಿಗೆ ಪತ್ರ ಬರೆಯುವಂಥ ಸ್ವಾತಂತ್ರ್ಯ ಇದೆ. ಆದರೆ ನನ್ನ ವಾದ ಏನಂದರೆ, ಇಲ್ಲಿ ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ತಮ್ಮಂಥ ದೊಡ್ಡವರು ಹಸ್ತಕ್ಷೇಪ ಮಾಡಿ ಅದರ ಮೇಲೆ ಪ್ರಭಾವ ಬೀರುವಂಥ ಕೆಲಸವನ್ನು ಮಾಡಬಾರ್ದಾಗಿತ್ತು. ತನಿಖೆ ಮುಗಿದ ಮೇಲೆ ತಾವೇನಾದರೂ ಇದ್ರ ಬಗ್ಗೆ ಹೇಳಬೇಕಾಗಿತ್ತು ಅಥವಾ ತನಿಖೆಗಿಂತ ಮುಂಚೆ ಹೇಳಬೇಕಾಗಿತ್ತು. ಈಗ 227 ಜನ ರಾಹುಲ್ ಗಾಂಧಿಗೆ ಏನು ಪತ್ರ ಬರೆದಿದ್ದಾರೆ, ಅವರಿಗೆ ನಾನು ಬಹಿರಂಗ ಪತ್ರ ಬರಿತಾ ಇದ್ದೀನಿ. ದಯಮಾಡಿ ತಾವು ಆಳಂದಕ್ಕೆ ಬರ್ರಿ, ಆಳಂದಕ್ಕೆ ಬಂದು ನೋಡ್ರಿ, ನಾನು ಸಂಪೂರ್ಣವಾಗಿ ಸಾಬೀತು ಮಾಡಿಕೊಡ್ತೀನಿ ಆಳಂದಲ್ಲಿ ವೋಟ್ ಚೋರಿ ಪ್ರಕರಣ ಯಾವ ಥರ ನಡೆದಿತ್ತು. ಮತ್ತು ಈ ಆರೋಪ ನನ್ನ ಕಡೆಯಿಂದ ಆಗಿಲ್ಲ, ಕಂಪ್ಲೇಂಟು ಚುನಾವಣಾಧಿಕಾರಿ ಕಂಪ್ಲೇಂಟ್ ಕೊಟ್ಟ ಮೇಲೆ FIR ಆಗಿದೆ. ಅದು ಭಾಳ ಜನಕ್ಕೆ ಗೊತ್ತಿಲ್ಲ. ನನ್ನ ಕಂಪ್ಲೇಂಟ್ ಮೇಲೆ ವೆರಿಫೈ ಮಾಡಿದ್ರು, ಅವರಿಗೆ ಇದರಲ್ಲಿ ಎಲ್ಲ ಫೋರ್ಜರಿ ಇದೆ ಅಂತ ಗೊತ್ತಾದ ಮೇಲೆ ಅವಾಗ FIR ಆಗಿದೆ. ಸೊ 225 ಜನ ಎಲ್ಲ ಗೌರವಾನ್ವಿತರಿಗೆ ನಾನು ಆಮಂತ್ರಣ ಕೊಡ್ತಾ ಇದ್ದೀನಿ. ಆಳಂದ ಬರ್ರಿ, ನಾನು ಸಾಬೀತು ಮಾಡಿ ತೋರಿಸ್ತೀನಿ.
सर, एक हिंदी में सर।